ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ BV in Karunadu. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ, ಇವತ್ತು ಕ್ಯಾನನ್ ಫೈರಿಂಗ್ ಇದೆ. ಸೊ ನಮ್ಮ ಎಲ್ಲ ಆನೆಗಳು 9 ಗಂಟೆ ಹಂಗೆ ಎಕ್ಸಿಬಿಷನ್ ಕಡೆ ಪಯಣವನ್ನು ಬೆಳೆಸ್ತವೆ. ಸೊ ಇತ್ತೀಚೆಗೆ ಇಷ್ಟು ದಿವಸದಿಂದ ಈಗ ಆ ಟ್ರೈನಿಂಗ್ ಏನು ಕೊಡ್ತಾಯಿರೋ ದಿನನಿತ್ಯ ತಾಲೀಮು, ಮತ್ತು ಈಗ ಇತ್ತೀಚೆಗೆ ನಮ್ಮ ಅರಮನೆ ಮುಂದೆ ಅರಮನೆ ಒಳಗಡೆ ಕೂಡ ತಾಲೀಮನ್ನ ನಡೆಸ್ತಾಯಿದ್ರು. ಸೊ ಇವತ್ತು ಕ್ಯಾನನ್ ಫೈರಿಂಗ್ ಟ್ರೈನಿಂಗ್ ಇದೆ. ಸೊ ಈಗ ಎಲ್ಲ ಆನೆಗಳು ಅಲ್ಲಿಗೆ ಹೋಗಿ ನಿಂತ್ಕೊಂಡು ಒಂದು 9 ಗಂಟೆಗೆ ಕ್ಯಾನನ್ ಫೈರಿಂಗ್ನಲ್ಲಿ ಪಾಲ್ಗೊಳ್ತವೆ. ಮತ್ತು ಇವತ್ತು ಇನ್ನೇನು ವಿಶೇಷತೆ ಅಂದರೆ, ಈಗ ಆಲ್ರೆಡಿ ನಮ್ಮ ಪ್ರತಿಯೊಂದು ಆನೆಗಳು ಜನ ಮತ್ತು ಈ ದಸರಾದಲ್ಲಿ ಈಗ ಜನರು ಕ್ರೌಡು, ಎಷ್ಟು ಜನ ಕ್ರೌಡ್ಗಳಿರ್ತಾರೆ, ಮತ್ತು ಜನ ಸಿಕ್ಕಾಪಟ್ಟೆ ಕ್ರೌಡ್ ಇರ್ತಾರೆ. ಆ ಜನರ ಮಧ್ಯೆ ಹೋಗುವಂಥದ್ದಾಗಲಿ, ಮತ್ತು ಜೈಕಾರ ಹಾಕೋದು ಮತ್ತು ಕೂಗೋದು ಅವು ಇವು ಇರ್ತವೆ. ಅದಕ್ಕೆಲ್ಲ ಅಂಜದೇನೆ ನಿಂತ್ಕೊಳ್ಳುವಂಥದ್ದಾಗಲಿ, ಮತ್ತು ಅರಮನೆ ಒಳಗಡೆ ನಮ್ಮ ಸ್ಟೇಜ್ ಮುಂದೆ ಏನು ಆನೆಗಳೆಲ್ಲ ಬಂದು ಸಲಾಮ್ ಮಾಡಿ ಎಲ್ಲರಿಗೂ ಹೋಗುವಂಥದ್ದಾಗಲಿ, ಪ್ರತಿಯೊಂದು ಟ್ರೈನಿಂಗ್ಗಳು ಕೂಡ ದಿನನಿತ್ಯ ನಡೀತಾ ಇದೆ. ಸೊ ಈ ತಾಲೀಮು ಎಲ್ಲ ದಿನನಿತ್ಯ ನಡೆಯೋದ್ರಿಂದ ನಮ್ಮ ಆನೆಗಳು ಕೂಡ ಈಗ ರೆಡಿ ಆಗಿದ್ದಾವೆ. ಹೆಚ್ಚು ಕಮ್ಮಿ ಆಗಲೇ ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳಿಂದ ಎಲ್ಲ ಟ್ರೈನಿಂಗ್ ನಡೀತಾ ಇದೆ ನಮ್ಮ ಪ್ರತಿಯೊಂದು ಆನೆಗಳಿಗೂ. ಸೊ ಈ ಕ್ಯಾನನ್ ಫೈರಿಂಗ್ ಕಾರಣ ಮತ್ತು ಈಗ ಆ ಶಬ್ದದಿಂದ ಬರುವಂಥ ಸೌಂಡ್ ಏನಿದೆ ಅದನ್ನು ಯಾವುದೇ ರೀತಿ ಗಾಬರಿ ಆಗದೆ ಕಂಟ್ರೋಲ್ನಲ್ಲಿ ನಿಂತ್ಕೋಬೇಕು. ಸೊ ಅದಕ್ಕೋಸ್ಕರ ಈ ಶಬ್ದ ಮಾಲಿನ್ಯದ ಒಂದು ಅರಿವು ಮೂಡಿಸೋದಕ್ಕೆ ಆನೆಗಳಿಗೆ ಇದು ಕ್ಯಾನನ್ ಫೈರಿಂಗ್ ಟ್ರೈನಿಂಗ್ ಕೂಡ ಮಾಡ್ತಾರೆ. ಏಕಲವ್ಯ ಮತ್ತು ಕಾವೇರಿ, ಈಗ ಪುಟ್ಟದಾಗಿ ಬಂದಿರುವಂಥ ನಮ್ಮ 11 ವರ್ಷದ ಹೆಣ್ಣಾನೆ ಹೇಮಾವತಿ ಆಗಿರ್ಬೋದು, ಈ ಎಲ್ಲ ಹೊಸ ಆನೆಗಳು ಕೂಡ ಟ್ರೈನಿಂಗ್ಗಳನ್ನ ತಗೊಳ್ಳುವಂಥ ಅವಶ್ಯಕತೆ ಇದೆ. ಸೊ ಇವತ್ತಿನ ವೀಡಿಯೋ ಸ್ವಲ್ಪ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನೋಡೋಣ ಬನ್ನಿ ಯಾವ ರೀತಿ ಇರುತ್ತೆ ಅಂತ. ಮತ್ತು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ, ಹೇಗಿರುತ್ತೆ ಅಂತ ನೋಡೋಣ.
ಅಲ್ಲಿ ಇರ್ರಿ, ಬೇಕಾದ್ರೆ ಎಲ್ಲರೂ ಕಲ್ಸಿರ್ಲಿ, ಎಲ್ಲ ಸೆಕ್ಯೂರಿಟಿ ಇಲ್ಲಿ ಬರ್ಲಿ.
ಪೂಜೆ ಮಾಡೋದಕ್ಕೆ ಎಲ್ಲ ಆನೆಗಳನ್ನ ಎಕ್ಸಿಬಿಷನ್ ಹತ್ರ ಕರ್ಕೊಂಡು ಬಂದಿದ್ದಾರೆ. ಈಗ
ಬನ್ರಿ.
ಇಲ್ಲಿನ ಎಲ್ಲ ಪೂಜೆ ಮಾಡಿ ನಂತರ ಕ್ಯಾನನ್ ಫೈರ್ ಟ್ರೈನಿಂಗ್ಗೆ ಹೋಗ್ತಾರೆ.
ಸ್ವಲ್ಪ ಹಿಂದೆ.
ಎಲ್ಲ ತುಳಿತೀರಲ್ರಿ ಆ ಕಡೆಗೆ.
ಬನ್ನಿ ಬನ್ನಿ, ಹಿಂದೆ ಸ್ವಲ್ಪ ಬನ್ನಿ.
ಏ ದಾಸ, ಏ ದಾಸ, ಹಿಂದೆ ಕಳ್ಸ. ಆ ದೇವ್ರ ತಿನ್ನೋದೆಲ್ಲ ತುಳಿತಾವ್ರೆ, ಕಳ್ಸ ಇದಕ್ಕೆ. ಮನ್ಸತ್ತ ಇರ್ಬೇಕು ಮನ್ಸಿಗೆ.
ದಯಮಾಡಿ ಶಿಸ್ತಿನಿಂದ ವರ್ತಿಸ್ಬೇಕು, ತಾಳ್ಮೆಯಿಂದ ವರ್ತಿಸ್ಬೇಕು. ಮುಂದೆ ಬರಬೇಡಿ, ಆನೆಗಳಿಗೆ ಇದ್ ಮಾಡಬೇಡಿ. ದಯಮಾಡಿ ನೋಡಿ ನೋಡಿ, ಎಲ್ಲರೂ ಕೈ ಮುಗಿದು ಖುಷಿ ನೋಡಿ. ಶುಭ ಕೋರಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಅಂಗವಾಗಿ ಈ ದಿನ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ಕ್ಯಾಪ್ಟನ್ abhimanyu ತಂಡದ ಎಲ್ಲ ಗಜಪಡೆ ಮಾವುತರು ಕಾವಾಡಿಗರಿಗೆ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ವತಿಯಿಂದ ಸಾಂಪ್ರದಾಯಿಕ ಸ್ವಾಗತ. ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲರೂ ಇದನ್ನು ಸ್ವಾಗತಿಸೋಣ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಮಾನ್ಯ ಅಧ್ಯಕ್ಷರಾದ ಶ್ರೀಯುತ ಅಯೂಬ್ ಖಾನ್ ರವರ ಈ ಒಂದು ನೇತೃತ್ವದಲ್ಲಿ ಎಲ್ಲರಿಗೂ ತುಂಬ ಹೃದಯದ ಸ್ವಾಗತ. ಮತ್ತು ಮಾನ್ಯ ದಯಮಾಡಿ ಹಿಂಗ್ ಬನ್ನಿ, ಎಲ್ಲ ಹಿಂದೆ ಬರ್ಬೇಕು, ಹಿಂದೆ ಬರ್ಬೇಕು ಎಂದು.
ಕುದುರೆ ಮೇಲೆ ಯಾಕಂದ್ರೆ ಆನ್ ಗೀನ್ ಹೊಡಿಯೋಬಿಟ್ರೆ ಅವ್ನು ಹಿಡ್ಕೊಂಡು ಹಿಡ್ಕೊಂಡು ಅವ ಅಂದ್ಯಾಂಗ ಫ್ರೆಶ್ ನಾವು.
ಅಲ್ಲಿ ಟಪ್ಪಂತಲ್ಲಿ ಅಣಿ ಒಯ್ದು ಫ್ರೆಂಡ್ ಇನ್ನೂ ಅನ್ಸಿಲ್ಲ ಅವನು ನೋಡಿ.
ಹಾಗೆ ಬಂದಾರ ಅವ್ರ ಒಳ್ಳೆ ನಮಗೆ ಸಿಡಿಬಾರ್ದು ಅಂತ ಹೇಳಿ ಇಲ್ಲಿ ಹೊಕ್ಕಾರಲ್ಲ ಇವ್ರ ಜಾಕೆಟ್ ಇಲ್ಲಿ ನಿಲ್ಲಿಸ್ತಾರೆ ಈಗ ಇಲ್ಲಿ ಚಕ್ ಚಕ್ ಅನಿಸ್ತಾರ ನೋಡಿ. ಹಂಗ ಹೊಡ್ರಿಪ್ಪ ಮತ್ತೆ ಗಾಡಿ ಸುಡುತ್ತೆ ಮಿಷಿನ್. ನಿಂದಿರ್ತಾರ ನೋಡಿ ಈಗ ವಿಡಿಯೋ ಮಾಡ್ಬೇಕು ಕೈಲಿ ಫೋನ್ ಕಾಣಲ್ಲ. ಇಲ್ಲ ಎತ್ತಾಗಿಟ್ರಿ ಅತ್ತಾಗಿಟ್ರಲ್ಲಿ ಮಿಷನ್ ಅವ್ರು.
ಇದು ಈ ಥರ 3 ರೌಂಡ್ ನಡೆಯುತ್ತಿತ್ತು. ಏನ್ರಿ ಸೌಂಡು, ನಾವೇ ಅದ್ರತೀವಿ. ನಾನೇಗಳು ಇದನ್ನ ಹೆಂಗೆ ಯಾವ ಮಟ್ಟಕ್ಕೆ ನಿಂತ್ಕೋಬೇಕು ಲೆಕ್ಕ ಹಾಕೊಳ್ಳಿ. ಅಪ್ಪ, ಕರೆಕ್ಟಾಗಿ ಬಂದು ಎಲ್ಲ ಇಲ್ಲೇ ನಿಂತ್ಕೊಬಿಟ್ರು ಎಲ್ಲ.
ಹಾ ಹೌದು,
ಈ ಕ್ಯಾಮ್ರಾಮನ್ಗೆ ಒಂದೆರಡು ಹೋಗ್ಬೇಕಿತ್ತು,
ಹಾ
ಕ್ಯಾಮ್ರಾಮನ್ ಕಡೆಗೆ ಒಂದೆರಡು ಹೋಗ್ಬೇಕು.
ಹೌದು, ಸುಮ್ಮನೆ ಡುಮುಲ್ ಅನ್ಸುತ್ತೆ.
ಪರವಾಗಿಲ್ಲ, ಯಾವ ಆನೆಗಳು ಕ್ವಾಟ್ಲೆ ಕೊಡಲಿಲ್ಲ.
ನಾನೇನು ಏನೂ ಮಾಡಿಲ್ಲ,
ನನ್ನೊಂದು ವರ್ಷದಿಂದ ಆನೆ ಇದೆ, ಅದೇನು
ಅದೊಂಚೂರು ಭಯ ಇತ್ತು. ಸೊ ಸೆಕೆಂಡ್ ರೌಂಡ್ ಹೊಡಿತಿದ್ದಾರೆ ನೋಡಿ, ಯಾವ್ಯಾವ ರೀತಿ ಸೌಂಡ್ ಬರುತ್ತಂತ. ನೋಡಿ,
ಇವತ್ತು ಸಾಗೋಯ್ತದು.
ಆನೆಗಳು ಯಾವುದೇ ಸೂಪರ್.
ಸೊ ಎರಡನೇ ರೌಂಡ್ ಕೂಡ ಸಂಪೂರ್ಣ ಆಗಿದೆ. ನಮ್ಮ ಯಾವುದೇ ಆನೆಗಳು ಕೂಡ ಯಾವುದೇ ರೀತಿ ಗಾಬರಿ ಆಗದೆ ನಿಂತಿದ್ದಾವೆ.
ಸೊ ಎರಡನೇ ರೌಂಡ್ ಕೂಡ ಆಗಿದೆ, ಬಟ್ ಇಲ್ಲಿ ಯಾವುದೇ ರೀತಿ ಆನೆಗಳು ಯಾವ ರೀತಿ ವಿಚಲಿತ ಕೂಡ ಆಗಿಲ್ಲ. ಒಂದೇ ಆನೆ ಸ್ವಲ್ಪ ಹಿಂದೆ ತಿರುಗೋದು ಅಷ್ಟೇ ಬಿಟ್ರೆ ಇನ್ನು ಚಿಕ್ಕ ಹೇಮಾವತಿ ಕೂಡ ಆರಾಮಾಗಿ ನಿಂತಿದೆ, ಯಾವುದೇ ರೀತಿ ಪ್ರಾಬ್ಲಮ್ ಮಾಡಿಲ್ಲ. ಸೊ ಆನೆಗಳೆಲ್ಲ ಮನಸ್ಥಿತಿ ತುಂಬಾ ಸ್ಟ್ರಾಂಗ್.
ಮತ್ತೀಗ ಇನ್ನು ಮೂರನೇ ರೌಂಡು ರೆಡಿ ಆಗ್ತಾ ಇದೆ.
ನಾನು ಅನ್ಕೊಂಡೆ ಅಲ್ಲಿ ಹೋದ್ರೆ ಚೆನ್ನಾಗಿ ಬರುತ್ತಂತ, ಅಲ್ಲಿ ಬಿಡೋದೇ ಇಲ್ಲ, ಇದೇ ಚೆನ್ನಾಗೈತೆ. ಹಾ
ಮತ್ತೀಗ ಇನ್ನು ಮೂರನೇ ರೌಂಡ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಆನೆಗಳಲ್ಲಿ ಯಾವುದು ಕೂಡ ಜಗ್ತಾ ಇಲ್ಲ, ನಿಂತಿದ್ದಾವೆ ಸ್ಥಿರತೆಯಿಂದ. ನೋಡ್ತಾ ಇರ್ಬೋದು, ಈಗ ಮೂರನೇ ರೌಂಡು ಕೂಡ ರೆಡಿ ಆಗ್ತಾ ಇದೆ. ಏನು ಆ ಶಬ್ದಕ್ಕೆ ಇಲ್ಲಿ ನಿಂತಿದ್ದಾರಲ್ಲ, ಆ ನೆಲನೇ ಅದರ್ತಾ ಇದೆ.
ಇನ್ನು ಲೋಡಿಂಗ್ ಸ್ಟಾರ್ಟ್ ಆಗ್ತಾ ಇದೆ, ಲಾಸ್ಟ್ನೇ ರೌಂಡ್ ಇದು.
ಒಂದೊಂದು ಬಾಲಂಗು ಜಾಸ್ತಿ ಟೈಮ್ ಕೊಡಲ್ಲ, ಇನ್ನು ಫ್ರೀ ಮಾಡ್ತಿರ್ಬೇಕು, ಬೀಳ್ತಾ ಇರಬೇಕು. ಸೆಕೆಂಡ್ ರೌಂಡ್ ಕಮಾಂಡ್ ಮೇಲೆ ಆಮೇಲೆ ಎಲ್ಲ ರೆಡಿ ಆಗುತ್ತೆ.
ನೋಡಿ, ಈ ಪಿರಂಗಿಗಳು ಏನು ನೋಡ್ತಾ ಇದ್ದೀರಾ ನೀವು, ಸುಮಾರು ಎಷ್ಟು ವರ್ಷದಿಂದ ಹಳೆ ಕಾಲದಿಂದ ಇದೆ, ಎಷ್ಟು ಚೆನ್ನಾಗಿ ಈಗಲೂ ಕೂಡ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ಎಷ್ಟು ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂತ ಕೂಡ ನೋಡ್ತಾ ಇರ್ಬೋದು ನೀವು. ಯಾವುದೇ ರೀತಿ ಅದಕ್ಕೂ ಕೂಡ ಕ್ರ್ಯಾಕ್ ಆಗದೆ ಕ್ಲೀನಾಗಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಇದೆಲ್ಲ ನಮಗೆ ವಿಂಟೇಜ್ ಅಂತಲೇ ಹೇಳ್ಬೋದು. ಸುಮಾರು 100 ವರ್ಷ ಕಾಲಗಳಿಂದ ಬಳಸ್ತಾ ಬಂದಿದ್ದಾರೆ ಇದನ್ನ, ಈ ಪಿರಂಗಿಗಳನ್ನ. ಇನ್ನು ಮೂರನೇ ರೋಡ್ ಕೂಡ ಸಿದ್ಧತೆ ಆಯಿತು. ಸೌಂಡ್ ಕೇಳಿದ್ರೆ ಸೊಪ್ಪ ಕಿವಿ ಎಲ್ಲ ಹೋಯ್ತು.
ಮೂರನೇ ರೌಂಡು ಆಯಿತು. ಯಾವ ಆನೆಗಳು ಕೂಡ ವಿಚಲಿತ ಆಗಿಲ್ಲ, ಎಲ್ಲ ಆರಾಮಾಗಿ.
ಈ ಬಾರಿ ಎಲ್ಲ ನಮ್ಮ cannon firing training full success ಆಗಿದೆ.
so ಮೊದಲನೇ ಸುತ್ತಿನ ಕುಶಾಲ ತೋಪು
ನೋಡ್ತಾ ಇರ್ಬೋದು, ಪ್ರತಿಯೊಂದು ಆನೆಗಳು ಕೂಡ ಗಜಗಾಂಭೀರ್ಯ ನಡಿಗೆಯಿಂದ ಮುಂದಕ್ಕೆ ಬರ್ತಾ ಇದ್ದಾವೆ.
ಸೊ ಇನ್ನೊಂದು ರೌಂಡ್ ಇದೆ, ಅದು ಇನ್ನೊಂದು ದಸರಾ ಇದೆ ಅನ್ನೋದು ಮಾಡ್ತಾರೆ. ತುಂಬ ಚೆನ್ನಾಗಿ. ನನ್ನ ಗಾಡಿ ಒಳಗೆ ಇದೆ, ನನಗೆ ಸಿಗಲಿಲ್ಲ ನನ್ನ ಗಾಡಿ.
ಸೊ ಈ ಬಾರಿ ಕ್ಯಾನನ್ ಫೈರಿಂಗ್ ಟ್ರೈನಿಂಗು ಸಕ್ಸಸ್ಫುಲ್ ಆಗಿ ಮುಗಿದಿದೆ. ನೋಡ್ತಾ ಇರ್ಬೋದು, ನಮ್ಮ ಪ್ರತಿಯೊಂದು ಆನೆಗಳು ಕೂಡ ಬಂದು ನಿಂತಿದ್ದಾವೆ. ಆನೆಗಳು ಯಾವುದೇ ಆನೆಗಳು ಕೂಡ ಗಾಬರಿ ಆಗದೆ ಫುಲ್ಲು ಆರಾಮಾಗಿ ನಿಂತಿದ್ದು. ತಿರ್ಗಾ ಇದು ಮತ್ತೊಂದು ಬಾರಿ ನಡೀಲಿದೆ ಒಂದು ವಾರ ಆದಮೇಲೆ. ಸೊ ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ಇವತ್ತು ಸಾಯಂಕಾಲ ಇದು ಮುಗಿಸಿ ಹೋಗುತ್ತಲ್ಲ, ಇವತ್ತಿನ ಸಾಯಂಕಾಲ ನಮ್ಮ ಅಭಿಮನ್ಯುಗೆ ಮರದ ಅಂಬಾರಿಯ ತಾಲೀಮ್ನ ಮಾಡಲಾಗುತ್ತೆ. ಇವತ್ತಿಂದ ಸ್ಟಾರ್ಟ್ ಆಗ್ತಾ ಇದೆ ಮರದ ಅಂಬಾರಿ ಪ್ರತಿ ಆನೆಗಳಿಗೂ. ಇವತ್ತು ನಮ್ಮ ಮೊದಲನೇ ಬಾರಿಗೆ ನಮ್ಮ abhimanyu ಆನೆಗೆ ಮರದ ಅಂಬಾರಿ ತಾಲೀಮ್ನ ಮಾಡ್ತಾರೆ ಇವತ್ತು ಸಾಯಂಕಾಲ. ಇಲ್ಲಿಂದ ಮುಗಿಸ್ಕೊಂಡು ಸಾಯಂಕಾಲ ಅದು ಒಂದು 5:30ಗೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿದ್ರಲ್ಲ ಇವತ್ತಿನ ಕ್ಯಾನನ್ ಫೈರಿಂಗ್ನ ಟ್ರೈನಿಂಗ್ ಕೂಡ ಯಾವುದೇ ಆನೆಗಳು ಕೂಡ ವಿಚಲಿತಗೊಳ್ಳದೆ ಕ್ಲೀನಾಗಿ ಧೈರ್ಯದಿಂದ ನಿಂತ್ಕೊಂಡು ಸಾಥ್ ಕೊಟ್ಟಿದ್ದಾವೆ.
ಈಗ ಇದನ್ನೆಲ್ಲ ಮುಗಿಸಿ ಇನ್ನು ಅರಮನೆಗೆ ಹೊರಡ್ತವೆ. ಸೊ ಇವತ್ತಿಂದ ಇನ್ನು ನಮ್ಮ ಅಭಿಮನ್ಯುಗೆ ಮರದ ಅಂಬಾರಿ ತಾಲೀಮನ್ನು ಕೂಡ ಸಾಯಂಕಾಲದಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇನ್ನು abhimanyu, ಮಹೇಂದ್ರ, ಧನಂಜಯ ಮತ್ತು ಪ್ರಶಾಂತ ಆನೆಗೆ ದಿನನಿತ್ಯ ಇನ್ನು ಮರದ ಅಂಬಾರಿ ತಾಲೀಮನ್ನ ಮಾಡಲಾಗುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಮರದಂಬಾರಿ ತಾಲೀಮಿನಿಂದ ಸ್ಟಾರ್ಟ್ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್.